ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತು ತಾಂಡವ್ ಇಬ್ಬರು ಕೂಡ ಪರಸ್ಪರ ಮನ್ಸು ಬಿಚ್ಚಿ ಮಾತಾಡ್ತಿದ್ದಾರೆ. ಇದರ ಜೊತೆಗೆ ತಾಂಡವ್ ರುಚಿ ಕೇಳ್ತಿದ್ದಾರೆ. ಹಾಗಾದರೆ ಏನಾಯಿತು, ಏನು ಕತೆ ಇದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಮರಿಬೇಡಿ. ಇಲ್ಲಿ ಕುಸುಮ ಅವರು ಕುಡಿದು ಕುಪ್ಪಳಿಸ್ತಿದ್ದಾರೆ. Because ಇಲ್ಲಿ ಆದಿ ಮನೆಗೆ ಬಂದಿದ್ರು, ಮನೆಗೆ ಬಂದಿದ್ದೆ ಹೋಗಬೇಕಾದ್ರೆ ಇಲ್ಲಿ ಕುಸುಮ ಅವ್ರ ಹತ್ರ ಸಾರಿ ಕೇಳ್ತೀವಿ ಅಂತ ಹೇಳಿ ಹೋದರು. ಹಾಗಾಗಿ ನನ್ನ ಫ್ರೆಂಡು ನನ್ನ ಕ್ಷಮಿಸ್ಬಿಟ್ಟ, ನನ್ನ ಜೊತೆ ಮಾತಾಡ್ಬಿಟ್ಟ ಅಂತ ಹೇಳಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಈ ಕಡೆ ಸುನಂದ್ ಅವರು ಏನಿದು ವ್ಯಕ್ತಿಯಮ್ಮ, ಏನು ಮಾಡ್ತಿದ್ರ, ಸುಮ್ಮನೆ ಇರೋಕ್ಕಾಗಲ್ವ ಇಷ್ಟು ದಿನ ಇದ್ದಂಗೆ, ಅದನ್ನು ಬಿಟ್ಟು ಮೊದಲಾದಾಗ ಇನ್ನೇನಾದರೂ ಆಗಬೇಕಾ, ಅದಕ್ಕೆ ಇಷ್ಟೆಲ್ಲ ಖುಷಿ ಪಡ್ತಿದ್ರ ಅಂದಾಗ, ಅಯ್ಯೋ ನಿಮ್ಗೇನು ಗೊತ್ತು, ನನ್ನ ಫ್ರೆಂಡು ನನ್ನ ಹೇಗೆ ಮಾತಾಡಿಸಿ ಸಾರಿ ಕೇಳ್ತೀಯ ಅಂತ ಹೇಳ್ಬಿಟ್ಟು ಹೋದ್ರು, ಅದಕ್ಕೆ ನಾನು ಖುಷಿ ಪಡಬಾರ್ದಾ ಅಂದಾಗ, ಅಯ್ಯೋ ಸುಮ್ಮನಿರಿ ಬಿಕ್ತಿಯಮ್ಮ, ಸುಮ್ಮನೆ ಸಾವಾಸ ಯಾಕೆ ಬಿಟ್ಬಿಡಿ ಅಂದಾಗ ಏನು ಮಾತಾಡ್ತಿದ್ರ, ಅದೆಲ್ಲ ಆಗೋದಿಲ್ಲ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ತದನಂತರ ಇಲ್ಲಿ ಭಾಗ್ಯವ್ರನ್ನ ಆದಿ ಪಾರ್ಕಿಗೆ ಕರ್ಕೊಂಡು ಬಂದಿದ್ದಾರೆ. ಪಾರ್ಕಿಗೆ ಕರ್ಕೊಂಡು ಬಂದಂಥ ಆದಿ ಈ ಕಡೆ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ತಾರೆ. ಹೌದು ಹೇಳಿ, ಏನೋ ಮಾತಾಡಬೇಕು ಅಂತ ಕರ್ಕೊಂಡು ಬಂದ್ರಲ್ಲ ಅಂತ ಭಾಗ್ಯ ಕೇಳಿದ್ದಕ್ಕೆ, ನಿಜಕ್ಕೂ ಕೂಡ ನೀವು ಮನೆಗೆ ಬಂದಾಗ ಒಂದು ಮಾತು ಹೇಳಿದರೆ ಖಂಡಿತ ನನಗೆ ಅದು ನೀವು ಹೇಳಿದ್ದು ನಿಜ ಅಂತ ಅನ್ನಿಸ್ತು, ಅದು ಮನಸ್ಸಲ್ಲೇ ಕಾಡ್ತಿತ್ತು ಅಂತ ಹೇಳ್ತಾರೆ. ಏನು ಮಾತಾಡ್ತೆ ನಾನು, ಅಯ್ಯೋ ಏನೋ ಗೊತ್ತಿಲ್ಲದಾಗ ಏನೇನೋ ಮಾತಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ, ಅದು ಯಾವ್ದನ್ನ ಕೂಡ ಮನ್ಸಿಗೆ ಇಟ್ಕೋಬೇಡಿ ಅಂತ ಹೇಳ್ತಾರೆ ಭಾಗ್ಯ. ಇಲ್ಲ, ನೀವು ಆಡಿದ ಮಾತು ನಿಜಕ್ಕೂ ಕೂಡ ಕರೆಕ್ಟಾಗಿತ್ತು, ನಾನು ನಿಮ್ಮನ್ನು ತಾಂಡವ್ ನಿಮ್ಮ ಮತ್ತೆ ಸಂಬಂಧನ ತಿಳಿಸ್ಬೇಕು ನನ್ನ ಹತ್ರ ಅಂತ ಯೋಚನೆ ಮಾಡಿದೆ. ಆದರೆ ನಾನು ಒಂದಿನ ಕೂಡ ನನ್ನ ಒಂದು ಮನಸ್ಸಿನ ಮಾತನ್ನು, ನನ್ನ ಒಂದು ಪಾಸ್ಟ್ ಲೈಫಿನ ಬಗ್ಗೆ ನಿಮ್ಮ ಹತ್ರ ಹೇಳಲೇ ಇಲ್ಲ. ಬಟ್ ನಾನು ಮಾತ್ರ ನಿಮ್ಮ ಹತ್ರ ಎಕ್ಸ್ಪೆಕ್ಟ್ ಮಾಡಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ನಿಜ ಹೇಳಬೇಕು ಅಂದರೆ ನನಗೆ ತುಂಬಾ ಫ್ರೆಂಡ್ಸ್ ಕಡಿಮೆ ಅಂತಾರೆ. ಏನು ನಿಮ್ಗೆ ತುಂಬಾ ಫ್ರೆಂಡ್ಸ್ ಕಡಿಮೆ, ನಾನು ಎಂಥ ಬಿಸ್ನೆಸ್ ಮ್ಯಾನ್, ನಿಮಗೆ ಫ್ರೆಂಡ್ಸ್ ಕಡಿಮೆ ಅಂದರೆ ತುಂಬ ಅಚ್ಚರಿ ಆಗುತ್ತೆ ಅಂತ ಭಾಗ್ಯ ಹೇಳೋದಕ್ಕೆ, ಹೌದು ನನ್ನನ್ನು ಎಲ್ಲರೂ ಕೂಡ ಬಾಸ್ ಬಾಸ್ ಅಂತ ಕರೀತಾರೆ, ಹಾಗಾಗಿ ಫ್ರೆಂಡ್ಶಿಪ್ ಆಗೋದಿಲ್ಲ. ಜೊತೆಗೆ ಒಂದಷ್ಟು ಜನ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ಒಂದಷ್ಟು ಜನ ಇರ್ತಾರೆ, ಅವ್ರು ಯಾರೂ ಕೂಡ ನನ್ನ ಕಷ್ಟ ಸುಖ ನನ್ನ ಮನಸ್ಸು ಸ್ಥಿತಿ ಯಾವುದನ್ನು ಕೂಡ ಕೇಳೋದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ನನಗೆ ಯಾರು ಫ್ರೆಂಡ್ಸ್ ಇಲ್ಲ ಅಂತ ಹೇಳಿದ್ದು. ಆದರೆ ನನಗೆ ನಿಜವಾದ ಫ್ರೆಂಡ್ಸ್ ಸಿಕ್ಕಿದ್ದು ಅಂದರೆ ಅದು ನೀವು ಮಾತ್ರನೇ. ಆದರೆ ಸ್ವಲ್ಪ ವರ್ಷಗಳ ಹಿಂದೆ ನಿಜಕ್ಕೂ ಕೂಡ ಸುರಭಿ ಅಂತಕ್ಕಂಥ ಹುಡುಗಿ ನನ್ನ ಬದುಕಲ್ಲಿ ಬಂದಿದ್ದು, ಅದು ಒಂದು ನನ್ನ ಕಹಿ ಘಟನೆ ಅಂತ ಹೇಳ್ತಾರೆ. ಅದು ಬೇಡ ಆದಿಯವರ, ನೀವು ನಿಮ್ಮ ಹಳೆ ದಿನಗಳನ್ನ ನೆನಪು ಮಾಡ್ಕೋಬೇಡಿ, ನಂಗೆ ಅರ್ಥ ಆಗುತ್ತೆ, ತುಂಬ ಅಂದರೆ ತುಂಬ ಸಂಕಟ ಆಗುತ್ತೆ ಅಂತ ಅಂತ ಹೇಳಿ ಭಾಗ್ಯ ಹೇಳಿದಾಗ, ಇಲ್ಲ ಪರವಾಗಿಲ್ಲ, ನನ್ನ ಮನಸ್ಸು ಬಿಚ್ಚಿ ಮಾತಾಡಲೇಬೇಕು. ನನಗೆ ಅಮ್ಮ ಚಿಕ್ಕದ್ರಲ್ಲಿ ತೀರಿ ಹೋಗ್ಬಿಟ್ರು, ಆದರೆ ನಿಜಕ್ಕೂ ಕೂಡ ಮೀನಾಕ್ಷಿ ಅತ್ತೆ ಅಮ್ಮನ ರೀತಿಯೇ ನಮ್ಮನ್ನು ನೋಡಿಕೊಂಡ್ರು, ಬೆಳೆಸಿದ್ರು. ಆದರೆ ಅಷ್ಟೆಲ್ಲ ಆದರೂ ಕೂಡ ನನಗೆ ಸ್ಕೂಲಲ್ಲಿ ಎಲ್ಲರೂ ಕೂಡ ಅಮ್ಮನ ಕರ್ಕೊಂಡು ಬರಬೇಕಿದ್ರೆ ನಂಗೆ ಅಮ್ಮ ಇಲ್ಲ ಅಂತ ಹೇಳಿ ಮೂಲೆಯಲ್ಲಿ ಹತ್ಕೊಂಡು ಕೂತ್ಕೋತಿದ್ದೆ, ಅಳ್ತಿದ್ದೆ ಕೂಡ. ತದನಂತರ ನಿಜಕ್ಕೂ ಕೂಡ ನನ್ನ ಮನಸ್ಸಿನ ಭಾವದಲ್ಲಿ ಅಮ್ಮ ಹಾಸು ಹೊಕ್ಕಾಗಿದ್ರು. ಇದರ ನಡುವೆನೇ ನನಗೆ ಒಬ್ಬರು ಹುಡುಗಿ ಮೇಲೆ ಪ್ರೀತಿ ಆಯಿತು. ಅವಳ ಹೆಸರೇ ಸುರಭಿ ಅಂತ. ಅವಳು ನಿಜಕ್ಕೂ ಕೂಡ ನನ್ನ ಪ್ರಾಣ ಅನ್ನೋಷ್ಟ್ರ ಮಟ್ಟಿಗೆ ನಾನು ಅವಳನ್ನ ಪ್ರೀತಿ ಮಾಡ್ತಿದ್ದೆ, ಅವಳು ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ತಿದ್ಲು. ಆದರೆ ನನ್ನ ಆಯ್ಕೆ ತಪ್ಪಾಗಿತ್ತು ಏನೋ ಗೊತ್ತಿಲ್ಲ, ಆಕೆ ನನಗೆ ಮಧ್ಯದಲ್ಲೇ ಕೈ ಕೊಟ್ಟು ಹೋಗ್ಬಿಟ್ಲು.
ನಿಜಕ್ಕೂ ಕೂಡ ಅದನ್ನು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ಅದೇ ಕಾರಣಕ್ಕೋಸ್ಕರ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟೆ. ಅಲ್ಲಿವರೆಗೂ ನಾನು ತುಂಬ ಆ್ಯಕ್ಟಿವ್ ಆಗಿದ್ದೆ, ಆಟ ಈ ಆಟ, ಈ ಗೇಮು ಆ ಗೇಮು, ಎಕ್ಸಸೈಸು, ಜಾಗಿಂಗು ಅಂತ ಹೇಳಿ. ಆದರೆ ತದನಂತರ ತುಂಬ ಡಿಪ್ರೆಷನ್ಗೆ ಹೋದೆ. ಹೊರಗಡೆ ಬರೋದು ತುಂಬಾ ಕಷ್ಟ ಆಯಿತು. ನನ್ನ ಮನೆ ಪ್ರಪಂಚ ಅಂತ ಅಂದ್ಕೊಂಡಿದ್ದ ನನ್ನ ಬದುಕಲ್ಲಿ ಸುರಭಿ ಬಂದು ನನ್ನ ಬದುಕನ್ನು ಅಲ್ಲೋಲ ಕಲ್ಲೋಲನೆ ಮಾಡಿಬಿಟ್ಲು. ಅದೇ ಕಾರಣಕ್ಕೆ ಫಾರಿನ್ಗೆ ಹೋದೆ. ಅಲ್ಲೂ ಕೂಡ ಡಿಪ್ರೆಷನ್ ಟ್ಯಾಬ್ಲೆಟ್ ತಗೋತಿದ್ದೆ. ಬಟ್ ಇಲ್ಲಿಗೆ ಬಂದಾಗ ನಿಮ್ಮ ಫ್ರೆಂಡ್ಶಿಪ್ ಆದಮೇಲೆ ಖಂಡಿತವಾಗ್ಲೂ ಕೂಡ ನಾನು ಆರಾಮಾಗೇ ಇದ್ದೆ. ನಿಜಕ್ಕೂ ಕೂಡ ನನ್ನ ಬದುಕಿನ ನಿಜವಾದ ಗೆಳತಿ ನನ್ನಮ್ಮನಷ್ಟೇ ನನ್ನ ಕಾಳಜಿ ಮಾಡೋದು ಅಂದರೆ ಅದು ನೀವು ಮಾತ್ರ ಅಂತ ಹೇಳಿ ಹತ್ಕೊಂಡು ಭಾಗ್ಯ ತೊಡೆ ಮೇಲೆ ಮಲ್ಕೊಂಡ್ಬಿಡ್ತಾರೆ. ತಕ್ಷಣ ಭಾಗ್ಯಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗೋದಿಲ್ಲ. ತದನಂತರ ಇಲ್ಲಿ ಆದೀಶ್ವರ್ ಅವ್ರನ್ನ ಹಾಗೆ ಕನ್ವಿನ್ಸ್ ಮಾಡ್ತಾರೆ. ಇತ್ತ ಕಡೆ ಶ್ರೇಷ್ಠ ಕುಣಿದು ಕುಪ್ಪಳಿಸ್ತಿದ್ದಾರೆ. ಈ ಕಡೆ ತಾಂಡವ್ ಹೋಗಿದ್ದೆ, ಯಾಕೆ ಶ್ರೇಷ್ಠ ಏನಾಗಿದೆ ನಿನಗೆ, ಯಾಕೆ ಇಷ್ಟೊಂದು ಡ್ಯಾನ್ಸ್ ಮಾಡ್ತಿದ್ಯಾ ಅಂದಾಗ ಡ್ಯಾನ್ಸ್ ಮಾಡಲೇಬೇಕಲ್ವ ತಾಂಡವ್, ನಿನಗೂ ಕೂಡ ಈ ವಿಷಯ ಗೊತ್ತಾದರೆ ನೀನು ಕೂಡ ನನ್ನ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತೀಯಾ ಅಂತಾರೆ. ಅಂಥದ್ದು ಏನಪ್ಪ ಹೇಳ್ತೀಯ ಶ್ರೇಷ್ಠ ಅಂದಿದ್ದಕ್ಕೆ, ಅಯ್ಯೋ ಹೇಳ್ತಾ ಇರ್ತೀನ ತಾಂಡವ್, ನಾವು ಆದಿ ಬಗ್ಗೆ ಡಿಪ್ರೆಷನ್ನಲ್ಲಿದ್ದಾರೆ ಅಂತ ಹಬ್ಬಿಸ್ಬೇಕು ಅಂದ್ಕೊಂಡ್ವಲ್ವಾ, ಖಂಡಿತವಾಗ್ಲೂ ಆಫೀಸಲ್ಲಿ ಎಲ್ರಿಗೂ ಕೂಡ ಈ ಒಂದು ವಿಷಯ ತಲುಪಿದೆ, ಹಬ್ಬಿದೆ ಅಂತ ಹೇಳ್ತಾರೆ. ಇನ್ನೇನು ಕನಿಕಾ ಸಿ ಒ ಆಗ್ತಾಳೆ, ಅದಾದಮೇಲೆ ಅವಳಿಗೆ ಅಥಾರಿಟಿ ಸಿಗುತ್ತೆ, ಆಮೇಲೆ ನಿನಗೆ ಇನ್ವೆಸ್ಟ್ಮೆಂಟ್ ಕೂಡ ಸಿಗುತ್ತೆ ಅಂದಾಗ ನೀನು ಸೂಪರ್ ಶ್ರೇಷ್ಠ, ಅವ್ರ ಆಫೀಸಿಂದನೇ ಅವ್ರ ಬಾಸಲ್ಲೇ ಹೇಗೆ ಹೊರಗಡೆ ಕಳಿಸ್ತಾ ಇದೆಯಾ, ಎಷ್ಟು ಅಹಂಕಾರದಿಂದ ಭಾಗ್ಯಕ್ಕೋಸ್ಕರ ನನ್ನನ್ನು ಆದಿ ಹೊರಗಡೆ ದಬ್ತಾ ನೋಡು ಅಂತ ಹೇಳಿ ತಾಂಡವ್ ಹೇಳಿದಾಗ ಖಂಡಿತ ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಶ್ರೇಷ್ಠ ತಾಂಡವ್ಗೆ ಹೇಳ್ತಾರೆ. ತದನಂತರ ಇಲ್ಲಿ ಕನಿಕಾ ಅಂತೂ ನಾನು ದೇವಸ್ಥಾನಕ್ಕೆ ಹೋಗಿ ಅಣ್ಣಂಗೋಸ್ಕರ ಪ್ರಾರ್ಥನೆ ಮಾಡ್ತಿದ್ರೆ ಇವ್ನು ನೋಡಿದ್ರೆ ಬ್ರೋ ಆ ಭಾಗ್ಯ ಮನೆಗೆ ಹೋಗಿ ಕೂತಿದ್ದಾನೆ ಅಂತ ಹೇಳ್ತಾರೆ. ನಂತರ ಕೋಪ ಮಾಡಿಕೊಂಡು ರೂಮಿಗೆ ಹೋಗಿದ್ದೆ. ಈ ಕಡೆ ಪೂಜಾ ಕೂಡ ಫಾಲೋ ಮಾಡಿಕೊಂಡು ಕನಿಕಾ ಇಂದ ಬರ್ತಾರೆ. ಈ ಕಡೆ ಕನಿಕಾ, ಬ್ರೋ ಸಾರಿ ಬ್ರೋ, ನಿನ್ನ ಬಗ್ಗೆ ನಾನೇ ಡಿಪ್ರೆಷನಲ್ಲಿ ಇದೆಯಾ ಅಂತ ಹೇಳಿ ಎಲ್ಲ ಕಡೆ ಹಬ್ಬಿಸ್ತಿರೋದು. ಇದರಿಂದಾಗಿ ನಿಜಕ್ಕೂ ಕೂಡ ಯಾವುದೇ ಇನ್ವೆಸ್ಟರ್ಸ್ ಕೂಡ ತಮ್ಮ ಇನ್ವೆಸ್ಟ್ಮೆಂಟ್ನ ಹಾಕೋದಕ್ಕೆ ಹಿಂಜರಿ ಖಂಡಿತ ಒಪ್ಕೊಳ್ಳೋದಿಲ್ಲ, ಹಿಂಜರಿತಾರೆ. ಆಗ ಅಪ್ಪ ಖಂಡಿತವಾಗ್ಲೂ ಕೂಡ ನನ್ನ ಸೇವೆ ಮಾಡ್ತಾರೆ, ನಂತರ ಇಡೀ ಒಂದು ಆಸ್ತಿ ನನ್ನ ಕೈಲಿರುತ್ತೆ ಕಂಪ್ನಿ ಅಂತ ಹೇಳ್ತಿದ್ರೆ ಇದನ್ನು ಕೇಳಿಸ್ಕೊಂಡಂಥ ಪೂಜಾ ನಾಚಿಕೆ ಆಗಲ್ವಾ ನಿನಗೆ, ನಿಜಕ್ಕೂ ನೀನು ಹೆಣ್ಣ ಅಥವಾ ವಿಷಕನ್ಯೇನಾ ಅಂತ ಕೇಳ್ತಿದ್ದಾರೆ. ನಿನಗೆ ನಾಚಿಕೆ ಆಗಲ್ವಾ, ಪರ್ಮಿಷನ್ ಇಲ್ಲದೆ ಹೊರಗಡೆ ಬರ್ ಒಳಗಡೆ ಬರಬಾರ್ದು ಅಂತ ಹೇಳಿ ಕೇಳಿದ್ದಕ್ಕೆ ಭಾಗ್ಯ ಶ್ರೀ ಕನಿಕಾ ಕೇಳಿದ್ದಕ್ಕೆ ಇಲ್ಲಿ ಪೂಜಾ ಹೌದು ಹೌದು ನಾನು ಪರ್ಮಿಷನ್ ಇಲ್ಲದೆ ಒಳಗಡೆ ಬಂದಿದ್ದಕ್ಕೆ ನಿನ್ನ ಮುಖವಾಡ ಏನು ಅನ್ನೋದು ಗೊತ್ತಾಗಿತ್ತು ಅಂತ ಹೇಳಿ ರಪ್ ರಪ್ ಅಂತ ಹೇಳಿ ಕೆನ್ನೆಗೆ ಬಾರಿಸ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಕನಿಕಾ ತನ್ನ ಮಾಡಿದ್ದು ಸರಿಯೇ ಅಂತ ಹೇಳಿ ವಾದಿಸ್ತಿದ್ದಾಳೆ. ಜೊತೆಗೆ ನಿನ್ನಂಥ ಪಾಪಿ ಹಾಗೆ ಹೀಗೆ ಅಂತ ಹೇಳಿ ಪೂಜಾ ಕೂಡ ತರಾಟೆಗೆ ತಗೋತಾರೆ. ಇತ್ತ ಕಡೆ ಭಾಗ್ಯ ಸಮಾಧಾನ ಮಾಡ್ತಾರೆ. ನಂತರ ಇಲ್ಲಿ ತಾಂಡವ್ ಸಾರಿ ಅಂತ ಹೇಳಿ ಎದ್ದೋಗ್ತಾರೆ. ಏನು ಯೋಚನೆ ಮಾಡಬೇಡಿ, ಖಂಡಿತ ಇನ್ನು ಮುಂದೆ ಎಲ್ವೂ ಕೂಡ ಒಳ್ಳೇದಾಗುತ್ತೆ, ನಾನು ಯಾವತ್ತೂ ಕೂಡ ನಿಮ್ಮ ಜೊತೆಯಾಗೆ ಇರ್ತೀನಿ ಅಂತ ಹೇಳಿ ಮಾತು ಕೊಡ್ತಿದ್ದಾರೆ. ಈ ಕಡೆ ಆದಿಗೆ ತುಂಬಾ ಖುಷಿ ಆಗ್ತದೆ. ಈ ಕಡೆ ಆದಿ ಮತ್ತು ತಾ ಭಾಗ್ಯ ಮೊದಲಿಗಿಂತ ಜಾಸ್ತಿ ಕ್ಲೋಸ್ ಆಗ್ತಿದ್ದಾರೆ. ಇದರ ನಡುವೆ ತಾಂಡವ್ ಇದನ್ನು ಗಮನಿಸಿದ ನಿಜವಾಗ್ಲೂ ಕೂಡ ರುಚಿ ಕೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಮನೆಗೆ ಹೋಗಿದ್ದೆ ಆದಿ ತಾಂಡವ್ ಬಗೆಗಿನ ಒಂದು ಕಳ್ಳ ಸಂಬಂಧ ಬಗ್ಗೆ ಮಾತಾಡಿ ಇಲ್ಲಿ ಭಾಗ್ಯನ ರುಚಿ ಕೇಳಿಸ್ತಾರ.
ಓ.
ತಮ್ಮ ಬಗ್ಗೆ ಇಲ್ದಿರ್ತಕ್ಕಂಥ ಮಾತುಗಳನ್ನ ಆಡ್ತಿರೋ ತಾಂಡವ್ ಬಾಯಿ ಮುಚ್ಚಿಸೋದಕ್ಕೆ ಇಲ್ಲಿ ಭಾಗ್ಯ ಸಖತ್ತಾಗಿ ಟಕ್ಕರ್ ಕೊಟ್ಟು ಉತ್ತರ ಕೊಡ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋ.